ಈಗ ನಿನ್ಗೇನಾದರೂ ಕಾಣಿಸ್ತಾ ಇದೆಯಾ? ಈಗೊಂದು ಬಿಳಿ ಬೆಳಕು ಬರುತ್ತೆ. ಆ ಬಿಳಿ ಬೆಳಕನ್ನ ಫಾಲೋ ಮಾಡ್ಕೊಂಡು ಹೋಗಬೇಕು. ಆ ಬಿಳಿ ಬೆಳಕಿನ ಪ್ರಕಾರವಾಗಿ ನಮಸ್ಕಾರ. ಈಗ ನಾನು ಒಂದು ಹೀಲಿಂಗ್ ಮಾಡಿ ತೋರಿಸ್ದೆ ಒಬ್ಬ ವ್ಯಕ್ತಿಗೆ. ಅದೇ ಥರನೇ ಹೀಲಿಂಗ್ ಅಂದರೆ ಕೆಲವರೆಲ್ಲ ಕ್ವಶನ್ ಮಾಡಿ ಕೇಳ್ತಾ ಇದ್ರಿ, ಹೀಲಿಂಗ್ ಅಂದರೆ ಯಾವ ಥರ ಇರುತ್ತೆ ಅಂಥೇಳಿ. ಈಗ ನಮ್ಮ ಪೂರ್ವಜನ್ಮದ ಕರ್ಮಗಳಾಗಿರ್ಬೋದು, ಬೇರೆಯವರು ಮಾಡಿರ್ತಕ್ಕಂತಹ ಕೆಲವೊಂದು ತೊಂದರೆಗಳಿಂದ ಆಗಿರುವಂತಹ ಒಂದು ಕೆಟ್ಟ ಸಮಸ್ಯೆಗಳಿರಬಹುದು, ಭೂತ ಪ್ರೇತಗಳ ಕಾಟ ಇರಬಹುದು, ಈ ಥರದ ಅನೇಕ ಸಮಸ್ಯೆಗಳನ್ನು ಹೀಲಿಂಗ್ ಮುಖಾಂತರವಾಗಿ ಬಗೆಹರಿಸಬಹುದು. ಸುಮಾರು ಜನ ಕೈಮದ್ದಿಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳು ಕೈಮದ್ದಿಗೆ ಟ್ರೀಟ್ಮೆಂಟ್ನ ತೆಗೆದುಕೊಂಡಿದ್ದ ಆದಮೇಲೆ ನಾನು ಸೆಕೆಂಡ್ ಹೇಳೋದು ಹೀಲಿಂಗ್ ಸೆಷನ್ನ ತಗೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಅಂತೇಳಿ. ಇದರಲ್ಲಿ ಸೆಲ್ಫ್ ಪ್ರೊಟೆಕ್ಷನ್ನು ಕೂಡ ಮಾಡಬಹುದು. ಮತ್ತು ಇದ್ರ ಜೊತೆಯಲ್ಲಿ ನಾವು ಕೂಡ ಒಂದು ನಿಮಗೆ ಪ್ರೊಟೆಕ್ಟ್ ಆಗಲಿ ಅಂತೇಳ್ಬಿಟ್ಟು ಒಂದು ಒಳ್ಳೆಯ ವಿದ್ಯೆನೂ ಕೂಡ ಹೇಳ್ಕೊಟ್ಟಿರ್ತೀವಿ. ಇದ್ರ ಜೊತೆಯಲ್ಲಿ ನಿಮಗೆ ಸೆಲ್ಫ್ ಪ್ರೊಟೆಕ್ಷನ್ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಚಕ್ರಗಳು, ನಾಡಿಗಳು ಎಲ್ಲದೂ ಕೂಡ ಆ್ಯಕ್ಟಿವೇಶನ್ ಆಗ್ತಾ ಬರುತ್ತೆ. ಅದು ಸರಳವಾಗಿ ಆ್ಯಕ್ಟಿವೇಶನ್ ಆಗ್ತಾ ಇದ್ದಂಗೆ ನಿಮ್ಮ ಒಂದು ಕರ್ಮಗಳು ಏನೇನಿದೆಯೋ ಅದೆಲ್ಲ ಬಗೆಹರಿತಾ ಬರುತ್ತೆ. ಒಂದು ಗುರುವಿನಿಂದ, ಇನ್ನೊಂದು ನಿಮ್ಮಿಂದ, ಮತ್ತೆ ಪ್ರಕೃತಿಯಿಂದ ಬರುವಂತಹ ಒಂದು ಒಳ್ಳೆಯ ಎನರ್ಜಿ, ಇದು ಮೂರೂ ಸೇರಿಕೊಂಡು ತುಂಬ ಒಳ್ಳೆಯ ರಿಸಲ್ಟು ಕೊಡ್ತಾ ಬರುತ್ತೆ. ಮಾನಸಿಕವಾಗಿ, ದೈಹಿಕವಾಗಿ ಆರೋಗ್ಯವನ್ನು ಹೊಂದಬಹುದು. ಕೆಲವೊಂದು ಕರ್ಮಗಳು ಜಾತಕದಲ್ಲಿ ಇರ್ತಕ್ಕಂಥ ದೋಷಗಳು ಆಗಿರ್ಬೋದು, ಅದೆಲ್ಲದನ್ನು ಕೂಡ ಸರ್ವೇ ಸಾಮಾನ್ಯವಾಗಿ ಕಾಲಕ್ರಮೇಣವಾಗಿ ನಿವಾರಣೆ ಆಗ್ತಾ ಬರುತ್ತೆ. ಈ ಹೀಲಿಂಗಿಂದ ಅಂದರೆ ತುಂಬ ಅಂದರೆ ತುಂಬ ಬೆಟರ್ ಆಗುತ್ತೆ. ಎಷ್ಟೋ ಜನ ರಿಸಲ್ಟು ತೆಗೆದುಕೊಂಡಿರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ಇದ್ದಾರೆ. ಮತ್ತು ನಾನು ಈ ಕೊಡುವಂತಹ ಒಂದು ಪ್ರಸಾದ ಏನಿದೆಯಲ್ವ, ಕೈಮದ್ದಿಗೆ ಕೊಡುವಂಥ ಟ್ರೀಟ್ಮೆಂಟು, ಅದನ್ನು ಕೂಡ ಅಷ್ಟೇ ನಾನು ಅದು ಹೀಲ್ ಮಾಡೇ ಕೊಡ್ತೀನಿ, ಜನಗಳಿಗೆ ಒಳ್ಳೆಯದಾಗಲಿ ಅಂತೇಳಿ. ಅವರವರ ಅಲ್ಲಿರ್ತಕ್ಕಂತಹ ಕೆಲವೊಂದು ಕರ್ಮಗಳನ್ನು ಕೂಡ ನಿವಾರಣೆ ಆಗ್ತಾ ಬರುತ್ತೆ ಮತ್ತು ತೋರಿಸ್ತಾ ಬರುತ್ತೆ, ಅದನ್ನು ಕೂಡ ಅಷ್ಟೇ.
ಸೊ ಹಾಗಾಗಿ ಹೀಲಿಂಗು ತುಂಬ ಬೆಟರ್. ಹೀಲಿಂಗ್ ಯಾವ ರೀತಿ ಮಾಡೋದು ಅಂತೇಳಿ ತುಂಬ ಜನ ಕೇಳ್ತಾ ಇದ್ರಿ. ಇವಾಗ ನಾನು ಪ್ರಾಯೋಗಿಕ ಮಾಡಿ ತೋರಿಸಿದ್ದೀನಿ ಒಬ್ಬ ವ್ಯಕ್ತಿಯ ಮೇಲೆ. ನಮಸ್ಕಾರ.